ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಕಳೆದ 2 ವಾರದಿಂದ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ಹೀಗಾಗಿ ಇದು ಮೂರನೇ ವಾರ. ಹೀಗಾಗಿ ಸುದೀಪ್ ಕಳೆದ ವಾರ ಎಪಿಸೋಡ್ ಮುಗಿಸುವಾಗ ಮುಂದಿನ ವಾರ ಎಲಿಮಿನೇಷನ್ ಇದ್ದೇ ಇರುತ್ತೆ, ಈ 2 ವಾರದಂತೆ ಮುಂದಿನ ವಾರವೂ ಇರಲ್ಲ ಅನ್ಕೋಬೇಡಿ ಅಂದಿದ್ರು. ಅದರಂತೆ ಈ ವಾರ ವೋಟಿಂಗ್ ಲೈನ್ ಕೂಡ ಶುರುವಾಗಿದೆ. ಹೀಗಾಗಿ ಈ ವಾರ ಎಲಿಮಿನೇಷನ್ ನಡೆಯೋದು 100ಕ್ಕೆ 100 ಸತ್ಯ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ವಾರ ಕಿಚ್ಚ ಸುದೀಪ್ ಬಿಗ್ ಬಾಸ್ ನಡೆಸಿಕೊಡಲ್ಲ. ತಮ್ಮ ಸಿನಿಮಾ ಮಾರ್ಕ್ ರಿಲೀಸ್ ಆಗ್ತಿರೋದ್ರಿಂದ ಈ ವಾರ ವೀಕೆಂಡ್ ಶೋಗೆ ಬರಲ್ಲ ಅಂತ ಹೇಳಿ ಹೋಗಿದ್ದಾರೆ. ಹೀಗಾಗಿ ಈ ವಾರದ ಎಪಿಸೋಡ್ ನಡೆಸಿಕೊಡೋರು ಯಾರು, ಎಲಿಮಿನೇಷನ್ ಪ್ರಕ್ರಿಯೆ ನಡೆಸಿಕೊಡೋರು ಯಾರು ಅನ್ನೋ ಹತ್ತಾರು ಪ್ರಶ್ನೆ ಮೂಡಿದೆ. ಇದೇ ಹೊತ್ತಲ್ಲಿ ಈಗ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಇಷ್ಟು ದಿನ ಗಿಲ್ಲಿ ಬಗ್ಗೆ ಆಡ್ಕೊಳ್ತಾ ಇದ್ದವರಿಗೂ ಒಳಗೊಳಗೆ ಉರಿ ಶುರುವಾಗಿದೆ. ತಮ್ಮ ಮನೆಯವರೇ ಗಿಲ್ಲಿಯನ್ನ ಹಾಡಿ ಹೊಗಳ್ತಿದ್ದಾರೆ. ಇದನ್ನ ಬಹುತೇಕರಿಂದ ಸಹಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ತಮಗಿಂತಲೂ ಗಿಲ್ಲಿಯನ್ನೇ ಹೊಗಳ್ತಾ ಇದ್ದಾರಲ್ಲ ಅನ್ನೋ ಜಲಸಿ ಸ್ವಲ್ಪ ಜನರಲ್ಲಿ ಎದ್ದು ಕಾಣ್ತಾ ಇತ್ತು. ಇದು ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ. ಇಷ್ಟು ದಿನ ಇದ್ದಿದ್ದು ಒಂದು ಲೆಕ್ಕ ಆದ್ರೆ ಈಗಿನಿಂದ ಶುರುವಾಗಿರೋದೇ ಇನ್ನೊಂದು ಲೆಕ್ಕ. ಈ ವಾರ ಎಲಿಮಿನೇಷನ್ ಹತ್ತಿರ ಬರ್ತಾ ಇದ್ದಂತೆ ಇಡೀ ಮನೆಯವರಿಗೆ ನಡುಕ ಶುರುವಾಗಿದೆ. ಒಂದ್ ಕಡೆ ಎಲಿಮಿನೇಷನ್ ಆತಂಕ, ಇನ್ನೊಂದ್ ಕಡೆ ಫಿನಾಲೆ ಭಯ. ಯಾರ್ ಫಿನಾಲೆವರೆಗೆ ಇರ್ತಾರೋ, ಯಾರ್ ಈ ವಾರವೇ ಹೊರ ಹೋಗ್ತಾರೋ ಅನ್ನೋ ಭಯ ಕಾಡ್ತಾ ಇದ್ದು ಗಿಲ್ಲಿಯ ಟೆನ್ಷನ್ ಸಹ ಜಾಸ್ತಿ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ನಲ್ಲಿ ಡೇ ಒನ್ನಿಂದಲೂ ನೋಡೋರಿಗೆ ಮಜಾ ಕೊಟ್ಟ ಸ್ಪರ್ಧಿ ಅಂದ್ರೆ ಅದು ಗಿಲ್ಲಿ ಮಾತ್ರ. ಒಂದಿಷ್ಟು ದಿನ ರಕ್ಷಿತಾ ಬಗ್ಗೆ ಒಳ್ಳೆ ಮಾತು ಕೇಳಿ ಬಂದಿತ್ತು. ಜನ ರಕ್ಷಿತಾರನ್ನ ತುಂಬಾ ಇಷ್ಟಪಡೋದಕ್ಕೆ ಶುರು ಮಾಡಿದ್ರು. ಸ್ಟಾರ್ಟಿಂಗ್ 4-5 ವಾರ ನೋಡಿದವರಿಗೆ ರಕ್ಷಿತಾ ಅವರೇ ವಿನ್ ಆಗಿ ಬಿಡ್ತಾರ ಅನ್ನೋ ಪ್ರಶ್ನೆಯೂ ಮೂಡಿತ್ತು. ಆದ್ರೆ ಅದೆಲ್ಲ ಈಗ ಉಲ್ಟಾ ಆಗಿದೆ ಬಿಡಿ. ಫಿನಾಲೆವರೆಗೂ ಬರಬಹುದು ಅಷ್ಟೇ, ವಿನ್ ಆಗೋ ಸೀನ್ ಎಲ್ಲ ಇಲ್ಲ ಅಂತ. ಆದ್ರೆ ಡೇ ಒನ್ನಿಂದಲೂ ಒಂದಿಷ್ಟು ಮಂದಿಗೆ ಗಿಲ್ಲಿ ಬಗ್ಗೆ ಕಣ್ಣಿತ್ತು. ಗಿಲ್ಲಿ ಇನ್ನೊಬ್ಬರನ್ನ ತುಳಿದು ತಾನು ಮೇಲಕ್ಕೆ ಹೋಗ್ತಾರೆ, ಕಾವ್ಯಾರನ್ನ ಬಿಟ್ರೆ ಉಳಿದವರನ್ನೆಲ್ಲ ತುಳಿಯೋದಿಕ್ಕೆ ನೋಡ್ತಾರೆ. ಇದು ಗಿಲ್ಲಿ ಸ್ಟ್ರಾಟಜಿ. ಕಾಮಿಡಿ ಹೆಸರಲ್ಲಿ ಇನ್ನೊಬ್ಬರ ಹೆಸರನ್ನ ತೇಜೋವಧೆ ಮಾಡೋ ಕೆಲಸ ಮಾಡ್ತಾರೆ ಅಂತ ತುಂಬಾ ಜನ ಆರೋಪ ಮಾಡಿದ್ದಿದೆ.
ಇದು ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಅಲ್ಲ, ವೀಕೆಂಡ್ ಎಪಿಸೋಡ್ನಲ್ಲೂ ಆರೋಪ ಮಾಡಿದ್ರು. ಆಮೇಲೆ ಆಮೇಲೆ ಕಾವ್ಯ ಇಲ್ಲದೆ ಗಿಲ್ಲಿ ಇಲ್ಲ, ಗಿಲ್ಲಿ ಇಲ್ಲದೆ ಕಾವ್ಯ ಇಲ್ಲ ಅನ್ನೋ ಟಾಕ್ ಸಹ ಶುರುವಾಯಿತು. ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂದ್ರೆ ಕಾವ್ಯ ಇರಬೇಕು, ಕಾವ್ಯ ದೂರ ಆದ್ರೆ ಗಿಲ್ಲಿ ಒಂದು ವಾರವೂ ಆಕ್ಟಿವ್ ಆಗಿರಲ್ಲ ಅನ್ನೋ ಮಾತು ಶುರುವಾಗಿದ್ವು. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಗಿಲ್ಲಿ ತನ್ನ ಆಟವನ್ನ ತಾವು ಆಡ್ತಾ ಇದ್ದಾರೆ. ಯಾರು ಏನೇ ಆರೋಪ ಮಾಡಿದ್ರು ನೋಡಿ ಸ್ವಾಮಿ, ನಾವಿರೋದೇ ಹೀಗೆ ಅನ್ನೋ ರೇಂಜ್ಗೆ ಆಟ ಆಡ್ತಾ ಇದ್ದಾರೆ. ಇದೇ ಇಡೀ ಕರ್ನಾಟಕದ ಜನರ ಪ್ರೀತಿ ಗಳಿಸುವಂತೆ ಮಾಡಿದ್ದು. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿದ್ದ ಬಹುತೇಕರು ಹೇಳ್ತಾ ಇದ್ದ ಮಾತೊಂದೇ, ನೀನ್ ನಮ್ಮನ್ನ ಕೆಳಗ್ ಹಾಕಿ ಮಾತಾಡ್ತೀಯ, ನಮಗೂ ಒಂದು ಫ್ಯಾಮಿಲಿ ಇದೆ, ನಮ್ಮನ್ನು ನಮ್ಮ ಕುಟುಂಬಸ್ಥರು ನೋಡ್ತಾ ಇರ್ತಾರೆ ಅಂತ. ಆದ್ರೀಗ ಈ ಮಾತು ಆಡ್ದವರಿಗೆ ಈ ಮಾತುಗಳೇ ಉಲ್ಟಾ ಆಗಿದೆ. ಯಾಕಂದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ಹೀಗಾಗಿ ಪ್ರತಿಯೊಬ್ಬರ ಫ್ಯಾಮಿಲಿಯವರು ಬರ್ತಾ ಇದ್ದಾರೆ. ಈ ವೇಳೆ ಬಹುತೇಕರು ಹೇಳ್ತಿರೋ ಮಾತೊಂದೇ, ನಮಗೆ ಗಿಲ್ಲಿ ಇಷ್ಟ, ಗಿಲ್ಲಿ ಕಾಮಿಡಿ ಇಷ್ಟ ಅಂತ. ಅದರಲ್ಲೂ ಧನುಷ್ ತಾಯಿ ಅಂತೂ ಒಂದು ವೇಳೆ ನನ್ನ ಮಗ ಬಿಗ್ ಬಾಸ್ನಲ್ಲಿ ಇಲ್ಲದೆ ಇದ್ದಿದ್ರೆ ನನ್ನ ಎಲ್ಲಾ ಓಟು ಗಿಲ್ಲಿಗೆ ಹಾಕ್ತಿದ್ದೆ ಅಂದಿದ್ದಾರೆ. ಇನ್ನು ಅಶ್ವಿನಿ ತಾಯಿ ಅಂತೂ ಗಿಲ್ಲಿಯನ್ನ ಅಳಿಯ ಅಳಿಯ ಅಂತ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಗಿಲ್ಲಿ ಅದೆಷ್ಟು ಜನರ ಮನಸ್ ಗೆದ್ದಿದ್ದಾರೆ ಅಂತ. ಇಷ್ಟು ದಿನ ಬಿಗ್ ಬಾಸ್ ಮನೆಯೊಳಗಿದ್ದವರು ಗಿಲ್ಲಿಯಿಂದ ಹಾಗಾಗ್ತಾ ಇದೆ ಹೀಗಾಗ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ರು. ಈಗ ಮನೆಯವರೇ ಗಿಲ್ಲಿ ಬಗ್ಗೆ ಮಾತನಾಡಿದ್ದನ್ನ ಕೇಳಿ ಏನೂ ಹೇಳದ ಸ್ಥಿತಿಗೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು ಸಹ ಬಹುತೇಕರಿಗೆ ಗೊತ್ತಾಗಿ ಹೋಗಿದೆ. ನಮ್ಮ ಮನೆಯವರೇ ಗಿಲ್ಲಿಯನ್ನ ಇಷ್ಟು ಹೊಗಳ್ತಾರೆ ಅಂದ್ರೆ ಇನ್ನು ಹೊರಗಿನ ಜನ ಇನ್ನೆಷ್ಟು ಇಷ್ಟಪಟ್ಟಿರಬೇಕು ಅನ್ನೋದು ಎಲ್ರಿಗೂ ಗೊತ್ತಾಗಿ ಹೋಗಿದೆ. ಇಷ್ಟು ದಿನ ಗಿಲ್ಲಿ ತನ್ನನ್ನ ತಾನು ಸ್ವಯಂ ಘೋಷಿತ ವಿನ್ನರ್ ಅಂದ್ಕೊಂಡಿದ್ದಾರೆ ಅಂತ ತುಂಬಾ ಜನ ಟೀಕೆ ಮಾಡ್ತಾ ಇದ್ರು. ಆದ್ರೀಗ ಅವರ ಬಾಯಿ ಬಂದಾಗಿದೆ. ಈ ಬಾರಿ ಕಪ್ ಗೆಲ್ಲೋದು ಗಿಲ್ಲಿಯೇ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿರೋ ಬಹುತೇಕರಿಗೆ ಕನ್ಫರ್ಮ್ ಆಗಿ ಹೋಗಿದೆ. ಆತ್ಮೀಯರೇ, ಈ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.